ಏನಾದರೂ ಚಿಂತನೆ ಇದೆ ಸರ್ಕಾರ ಮಟ್ಟದಲ್ಲಿ ಏನಾದ್ರು?
ಆ ಥರದ ಪ್ರಪೋಸಲ್ ಯಾವುದೂ ಇಲ್ಲ.
KSRTC ಬಸ್ಗಳ ಟಿಕೆಟ್
ಡೀಸೆಲ್ ಪೆಟ್ರೋಲ್ ರೇಟ್ ಆಗಿದೆಯಲ್ಲ ಸರ್, ಅದಕ್ಕೆ ಮಾಡ್ತಿದ್ದಾರೆ ಅಂತ ವಿರೋಧ ಪಕ್ಷದವ್ರು ಕೇಳ್ತಾರೆ.
ಯಾರು ವಿರೋಧ ಪಕ್ಷದವ್ರು ಏನಾದ್ರು ಹೇಳ್ತಾರೆ, ಕೇಂದ್ರ ಸರ್ಕಾರ ಏರ್ಸಿದ್ದು ಹೇಳೋದಿಲ್ಲ, ನೀವು ಕೇಳಲ್ಲ. Do you know Narendra ಮೋದಿಯವರು ಬಂದಾಗ ಪೆಟ್ರೋಲ್ ಬೆಲೆ ಎಷ್ಟಿತ್ತು ಅಂತ? ಅದ್ರ ಮೇಲೆ ಎಷ್ಟು ಅಡಿಷನಲ್ ಎಕ್ಸೈಸ್ ಡ್ಯೂಟಿ ಇತ್ತಂತ ಗೊತ್ತಾ ನಿಮಗೆ? ಗೊತ್ತೇನ್ರಿ? ಗೊತ್ತಿಲ್ಲದೆ ಸುಮ್ಮನೆ ಕೇಳ್ತೀಯ. 9 ರೂಪಾಯಿ 48 ಪೈಸೆ ಇತ್ತು, ಅದು 32 ರೂಪಾಯಿ 96 ಪೈಸೆ 98 ಪೈಸೆ ಆಯಿತು. ನಾವು ಮತ್ತೆ ಮಾಡ್ದ, ಅವ್ರು ಮಾಡ್ದೋ ಹೆಚ್ಚು. ಮನಮೋಹನ್ ಸಿಂಗ್ ಅವರು ಇರುವಾಗ ಒಂದು ಬ್ಯಾರೆಲ್
Crude oil average $100, $100
crude ಆಯಿಲ್ದು $113 ಇತ್ತು ಒಂದು ಬ್ಯಾರೆಲ್ಗೆ.
average.
ಎಷ್ಟು? 113. ಈಗ ಎಷ್ಟಿದೆ ಗೊತ್ತಾ? ಪ್ರಶ್ನೆ ಕೇಳೋದು ಗೊತ್ತಿದೆ ಹೊರತು ನಿಮಗೆ ಇವೆಲ್ಲ ತಿಳ್ಕೊಳ್ಳೋಕ್ಕಂತ ಪ್ರಯತ್ನ ಮಾಡಲ್ಲ ನೀವು. ಎಷ್ಟಿತ್ತು? 82 ಈಗಿರೋದು.
But sir, ಕಳೆದ ಲಾಸ್ಟ್ 10 ವರ್ಷ ಆವರೇಜ್ $65 ಖರೀದಿ ಮಾಡಿದ್ದಾರೆ.
ಆಮೇಲೆ 2015ರಲ್ಲಿ ಎಷ್ಟಿತ್ತು ಗೊತ್ತಾ? $50 ಬಂದಿತ್ತು. ಅದು ಕಡಿಮೆ ಮಾಡಿದ್ರ? 50 ಬಂದಿತ್ತಯ್ಯ 2015ನೇ ಇಸ್ವಿನಲ್ಲಿ. ಕಡಿಮೆ ಮಾಡಿದ್ರ?
ಕರೋನಾ ಬಂದಾಗ $27 ಆಗಿತ್ತು ಒನ್ ಟೈಮ್.
ಆಮೇಲೆ $29 ಆಗಿತ್ತು ಒಂದು ಸಾರಿ, ಕಡಿಮೆ ಮಾಡಿದ್ರ? ಅವರು ಹೆಚ್ಚಿಸ್ಬೋದು, ಆಗ ನೀವು ಸುಮ್ಮನೆ ಇರ್ತೀರಿ. ನಾವು ಅದಕ್ಕೆ ಮಾಧ್ಯಮದವರು ಅಂತಂದ್ರೆ ನೀವು ಈಗ ಇವೆಲ್ಲ ಗೊತ್ತಿಲ್ಲದೆ ಹೇಳ್ತೀರಲ್ಲ. ನಾವು ಇವತ್ತು ಗ್ಯಾರಂಟಿಗಳಿಗೆ 60,000 ಕೋಟಿ ಕೊಡಬೇಕು ಈ ವರ್ಷ, ಈ ತಿಂಗಳು, ಈ ವರ್ಷ 24-25ರಲ್ಲಿ 60,000 ಕೋಟಿ ಕೊಡಬೇಕು. ರಿಸೋರ್ಸಸ್ ಮೊಬಿಲೈಸ್ ಮಾಡಬೇಕಾ ಬೇಡ? ಮತ್ತೆ
ಗ್ಯಾರಂಟಿಗೋಸ್ಕರ ರೇಟ್ ಮಾಡಿರಲ್ಲ ಸರ್.
ಗ್ಯಾರಂಟಿಗೋಸ್ಕರ ಅಲ್ಲ,
ನೀವು ಹೇಳ್ತಿದ್ರಲ್ಲ ಸರ್.
ಓವರಾಲ್ ಸ್ಟೇಟ್
ಅಭಿವೃದ್ಧಿ ಕೆಲಸ ಮಾಡೋಕ್ಕೆ. ಹಾಗಾದರೆ BJPಯವ್ರು ಹೇಳಿ ಗ್ಯಾರಂಟಿಗಳನ್ನೆಲ್ಲ ರದ್ದು ಮಾಡಿಬಿಡಿ ಅಂತ ಹೇಳಿ ಹೇಳ್ತಾರ?
ಇಲ್ಲ, ಹಾಗೆ ಹೇಳಿ ಜನ ವಿರೋಧ ಅವ್ರು ಯಾಕೆ ಕಟ್ಕೊಳ್ತಾರೆ ಸಿದ್ದರಾಮಯ್ಯ?
ಏ ನೀನೇ ಮಾತಾಡ್ಬಿಡ್ತಾಳಪ್ಪ, ಅವ್ರು ಕೇಳ್ತಾ ಇದ್ರು.
ನಾನು ಅದೇ
ನೀನು ಅದು ಅಲ್ಲಿ ಯಾಕೆ ಇಲ್ಲಿ ಬಂದಿದ್ಯಾ?
ಸಿದ್ದರಾಮಯ್ಯ ಮರ್ತ್ಬಿಟ್ರೆ ಅಲ್ಲ ಅದೇ ಸರ, ಬ್ಯಾಲೆನ್ಸಿಂಗ್ ರಿಸರ್ವರ್ ಬಗ್ಗೆ
ಅಲ್ಲ, ಅವರ ಆರೋಪ ಇಲ್ಲಪ್ಪ, ವಸ್ತುಸ್ಥಿತಿ ಮೇಲೆ ಮಾಡಬೇಕಲ್ಲ ಆರೋಪಗಳನ್ನು.
ಏ ಇರಪ್ಪ, ಇರ ಇಲ್ಲ ಇಲ್ಲ ಸಾಹೇಬ್ರೆ,
ನಾನು ಆರೋಪ ಮಾಡಬೇಡಿ ಅಂತ ಹೇಳಲ್ಲ.
ಏನಪ್ಪ ಯಾಕ ನಾನು ಕೇಳ್ತೀನಿ ಇರು.
ರೇಟು ಜಾಸ್ತಿ ಆದಾಗ ಅವರ ಸರ್ಕಾರ ಇದ್ದಾಗ ಅವ್ರನ್ನು ಕೂಡ ಪ್ರಶ್ನೆ ಮಾಡಿದ್ವಿ. ಈಗ ನಿಮ್ಮ ಸರ್ಕಾರ ಈ
ಏನಂತ ಮಾಡಿದ್ದೆ?
ನೀವು ಹೇಳ್ತೀರಾ
ರೇಟ್ ಯಾಕೆ ಜಾಸ್ತಿ ಮಾಡಿದ್ರ ಅಂತ ನೀವು ಅವಾಗ ಆರೋಪ ಮಾಡಿದ್ರಿ, ಆರೋಪ ಮಾಡಿದ್ರಿ ನಾವು ಅವ್ರಿಗೆ ಕೇಳಿದ್ವಿ.
ದಿನಾ ದಿನಾ ಕೇಳ್ತೀರಿ ನಮಗೆ, ಅವ್ರಿಗೆ ಎಷ್ಟು ಸಾರಿ ಕೇಳಿದ್ರಿ?
ಹಾ ಸರ್. ಅಲ್ಲ ಸರ್, ಅದು ಆ ಇಶ್ಯೂ ಇದ್ದಾಗ ಕೇಳಬೇಕಾಗತ್ತಲ್ಲ ಸರ್.
ನೀನಿಲ್ಲ, ನೀನಲ್ಲ, ಜನರಲ್ ಆಗಿ
ಅಲ್ಲ, ಕೇಳಿದೀವಿ ಸರ್, ಎಲ್ಲರಿಗೂ ಕೇಳಿದೀವಿ, ಅವ್ರಿಗೂ ಕೇಳಿದೀವಿ. ಈಗ ನೀವು ಇದ್ದೀರಾ ಈಗ.
ಏನ ಎಷ್ಟು ಜಾಸ್ತಿ ಆಯಿತು? ನರೇಂದ್ರ ಮೋದಿಯವರು ಇರುವಾಗ ಒಂದು ಲೀಟರ್ ಪೆಟ್ರೋಲ್ ಬೆಲೆ 72 ರೂಪಾಯಿ ಇತ್ತು. ಇವತ್ತು 102 ಆಗಲಿಕ್ಕೆ ಯಾರು ಕಾರಣ? 72 ರೂಪಾಯಿಂದ ಒಂದು ಕಡೆ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆಗಿದೆ, ಇನ್ನೊಂದು ಕಡೆ ಪೆಟ್ರೋಲ್ ಬೆಲೆನೂ ಜಾಸ್ತಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ರವರು ಇರುವಾಗ $113 ಇದ್ದಾಗ
ಸಬ್ಸಿಡಿ ಕೊಡ್ತೀವಿ.
ಆಗ ಸಬ್ಸಿಡಿನೂ ಕೊಡ್ತಿದ್ರು, ಪೆಟ್ರೋಲ್ ಬೆಲೆನೂ ಕಡಿಮೆ ಇತ್ತು. ನರೇಂದ್ರ ಮೋದಿಯವ್ರ ಕಾಲದಲ್ಲಿ ಏನಾಯ್ತಪ್ಪ? ಜಾಸ್ತಿ ಆಯ್ತಲ್ಲ. ಮತ್ತೆ ನಾವು ಮಾಡೋದು ಅಭಿವೃದ್ಧಿಗೋಸ್ಕರ.
ಸರ್? ಕೆಲವು
ಯಾಕಂತಂದರೆ ನಾವು ಮಾಡಿದ್ರು 3 ರೂಪಾಯಿ ಮಾಡಿದ್ರು ಕೂಡ ಡೀಸೆಲ್ ಮೇಲೆ ಪೆಟ್ರೋಲ್ ಬೆಲೆ ಬೇರೆ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದ್ದೀವಿ.
ಸರ್
ಮದ್ಯದ ಬೆಲೆ ಕೂಡ ಏರಿಕೆ ಮಾಡ್ತಾರೆ ಅಂತ ಮಾಹಿತಿ.
ಯಾಕಂತಂದರೆ ವೆಹಿಕ್ಯುಲರ್ ಟ್ರಾಫಿಕ್ ಇದೆಯಲ್ಲ ಅದು, ಮತ್ತು ಪೆಟ್ರೋಲು ಡೀಸೆಲ್ ಹಾಕಿಸ್ಕೊಳ್ಳೋದು ಇದೆಯಲ್ಲ, ಅದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವಾಹನಗಳು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಸರ್, ಈಗ ಸಂಡೂರಲ್ಲಿ
ಸರ್, ಈಗ ರಾಜ್ಯದಲ್ಲಿ
ಎಲ್ಲ
ಗಣಿಗಾರಿಕೆಗೆ ಹೊಸದಾಗಿ ಪರ್ಮಿಷನ್ ಕೊಡೋಕೆ ಸಾಕಷ್ಟು ಪರಿಸರ ಪ್ರೇಮಿಗಳು ವಿರೋಧ ಮಾಡ್ತಾ ಇದ್ದಾರೆ ಸರ್. 29,000 ಮರಗಳನ್ನ ಕಡಿತಾ ಇದಾರಂತೆ.
ಯಾರಿಗೆ?
ಈಗ ಪ್ರಸ್ತಾವನೆ ಸರ್ಕಾರಕ್ಕೆ ಸಲ್ಲಿಸಿದಾರಂತೆ ಸರ್. ಈಗ ಗಣಿಗಾರಿಕೆ ಹೊಸದಾಗಿ ಆರಂಭ
ಗಣಿಗಾರಿಕೆ ಸರ್.
ಯಾರು?
ಈ ಸಂಡೂರು ಜನರು ಸರ್ 29,000 ಗಿಡಗಳನ್ನ ಕಟ್ ಮಾಡಿ ಅಲ್ಲಿ ಹೊಸದಾಗಿ ಮಾಡ್ಬೇಕನ್ನೋದೊಂದು
ಪರಿಸರ ಪ್ರೇಮಿಗಳು
ಕುದುರೆಮುಖ ಏನಾದ್ರು
ಗಣಿಗಾರಿಕೆ
ಬಿಡಪ್ಪ.
ಅದೇ ಇವರು ಕುಮಾರಸ್ವಾಮಿ ಮಾಡಿರೋದಕ್ಕ?
ಹಾ,
ಹೌದು ಸರ್,
ಕುಮಾರಸ್ವಾಮಿ ಕೇಳಿ.
ಅಲ್ಲ, ರಾಜ್ಯ ಸರ್ಕಾರನೇ ದೇವಸ್ಥಾನ.
ಪ್ರಸ್ತಾವನೆ ಈಗ ಅವರು ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರ ಅಲ್ಲಪ್ಪ, ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟರವರು ಅಲ್ವಾ? ಹಾಂ.